Welcome back to my channel. ಇವತ್ತೊಂದು ಹೊಸ ವೀಡಿಯೋ ಫ್ರೆಂಡ್ಸ್. ಇದೇನು ಅಂದರೆ ನಮ್ಮದು ಮಿಷಿನ್ ಬಂದು ಕೆಟ್ಟೋಗ್ಬಿಟ್ಟಿತ್ತು ಟಾಪ್ ಲೋಡ್ದು. ಈಗ ಬಂದು ಇದನ್ನು ಎಕ್ಸ್ಚೇಂಜ್ ಮಾಡಬೇಕು ಅಂದರೆ ಹೆಂಗೂ ಒಂದು 25 ಅಥವಾ 30ಯಲ್ಲಿ ಆಗುತ್ತೆ, 30,000 ಖಂಡಿತ ಆಗುತ್ತೆ. ಇದನ್ನೇ ರೆಡಿ ಮಾಡ್ಕೊಳ್ಳೋಣ, ಇನ್ನೂ ಒಂದು 3 ಇಯರ್ಸ್ ಬರಲಿ, ಹೊಸ ಮನೆಗೆ ಹೋಗಬೇಕಾದ್ರೆ ಹೊಸದು ತಗೊಳ್ಳೋಣ ಅಂತೇಳ್ಬಿಟ್ಟು ನಾನು ಪ್ಲ್ಯಾನ್ ಹಾಕಿದೆ. ನಮ್ಮ ಹಸ್ಬೆಂಡ್ ತಗೊಳ್ಬೇಕು, ಹೊಸದೇ ತೆಗೆದ್ಬಿಡೋಣ ಅಂತ ತುಂಬಾ ಹಠ ಹಿಡಿತಾಯಿದ್ರು. ಬಟ್ ನಾನು ಅವ್ರ ಮಾತು ಕೇಳಿಲ್ಲ. ಯಾಕೆ ಅಂದರೆ 2,000 ರೂಪಾಯಲ್ಲಿ ನಾನು ಕೆಲಸ ಮುಗಿಸ್ದೆ. ಹೇಗೆ ಅಂದರೆ ಆ ಎರಡು ನೋಡಿ ಈ ಥರ ವೈಟ್ ಮತ್ತು ಬ್ಲ್ಯಾಕ್ ಇದಿದೆ ಅಲ್ವಾ, ಇದು ಬಂದುಬಿಟ್ಟು ನಾನು ಈ ಮೊದಲು ಬರ್ತಾಯಿತ್ತು ನೋಡಿ, ಫಸ್ಟು ಒಂದ್ಸರಿ ವಾಶ್ ಆಗೋದು ಮತ್ತು ಡ್ರೈ ಆಗೋದು ಆ ಥರ <coughs> ಬರ್ತಾಯಿತ್ತಲ್ವ, ಆ ಥರದ್ದೇ ನಾನು ಅವ್ರಿಗೆ ಫೋನ್ ಮಾಡಿ <coughs> ವಾಷಿಂಗ್ ಮಿಷಿನ್ ರಿಪೇರಿ ಮಾಡೋರನ್ನ ಕರೆಸ್ಬಿಟ್ಟು ಈ ಥರ ಸಿಸ್ಟಮ್ ಬಂದು ರೆಡಿ ಮಾಡಿಸ್ಬಿಟ್ಟೆ. ಇದು ಬಂದು ನೋಡಿ, ಮೊದಲು ಟಾಪ್ ಲೋಡ್ ಆಗಿತ್ತು. ಟಾಪ್ ಲೋಡ್ದು ಬಂದು ಈಗ ಬಂದು ಡ್ರೈ ವಾಶ್ ಆಗಿದ ತಕ್ಷಣ ಡ್ರೈ ಮಾಡೋದು, ಆ ಥರ ಸಿಸ್ಟಮಲ್ಲಿ ನನಗೆ ಮಾಡಿಕೊಟ್ಬಿಟ್ರು. 2,000 ರೂಪಾಯಲ್ಲಿ ನನಗೆ ಉಳಿತಾಯ ಆಗೋಯ್ತು. ಇಲ್ಲ ಅಂದಿದ್ದು ಒಂದು 28,000 ಕನ್ಫರ್ಮಾಗಿ ಇಕ್ಬೇಕಾಗಿತ್ತು ನಾನು. ಒಂದು 3 ಇಯರ್ಸು ಹಂಗೆ ಅಡ್ಜಸ್ಟ್ ಮಾಡ್ಕೊಂಡಿದ್ದರೆ ನಾವು ಹೊಸ ಮನೆಗೆ ಹೋದಾಗ ಹೊಸ ಮಿಷಿನ್ ತೊಗೊಂಡ್ರೆ ಆಯಿತು ಅಂತ ನಾನು ಹೇಳಿದೆ. ಅವರು ಈ ಥರ ರೆಡಿ ಆಗುತ್ತಾ ಅಂತ ಅವ್ರಿಗೆ ಗೊತ್ತೇ ಇರಲಿಲ್ಲ ನಮ್ಮ ಯಜಮಾನ್ರಿಗೆ. ಆಮೇಲೆ ನಾನು ಎಲ್ಲ ಮಾಡಿ ಆದಮೇಲೆ ಓಕೆ ಓಕೆ ಕರೆಕ್ಟ್ ಕರೆಕ್ಟ್ ನಿನ್ನ ಐಡಿಯಾ ಅಂದರು. ಈ ಪೈಪ್ ಬಂದು ಒಳಗಡೆ ಸ್ವಲ್ಪ ಹೋಲ್ಸ್ ಥರ ಮಾಡಿಬಿಟ್ಟು ಅದು ಒಳಗಡೆಯಿಂದ ಈ ಪೈಪ್ ಬಂದು ಕಲೆಕ್ಷನ್ ಕೊಟ್ಬಿಟ್ಟೆ ನಲ್ಲಿಗೆ. ಮತ್ತು ಯಾರು ಎತ್ತಿ ಎತ್ತಿ ಉಯ್ಯೋದು ಕಷ್ಟ ಆಗುತ್ತೆ ಅಂತೇಳ್ಬಿಟ್ಟು ಆ ಥರ ಮಾಡಿ ಆದಮೇಲೆ ಇದೇ ಥರನೇ ನಾವು ಹುಷಾರಾಗಿ ಚಿಕ್ಕಣವಾಗಿ ಸಂಸಾರಗಳನ್ನು ನಿಭಾಯಿಸಿಕೊಂಡು ಹೋಗೋದು ತುಂಬಾ ಒಳ್ಳೆಯದು. ಇದು ಕಂಜೂಸ್ತನ ಅಲ್ಲ, ಹುಷಾರ್ತನ ಅಂತ ನನ್ನ ಭಾವನೆ. ಇದು ಅವ್ರು ಕಂಜೂಸ್ ಕಂಜೂಸ್ ಅಂತ ಇರ್ತಾರೆ, ಬಟ್ ನಾನು ಕಂಜೂಸ್ ಅಲ್ಲ ಫ್ರೆಂಡ್ಸ್, ಒಂಥರ ಹುಷಾರು ಮಾಡ್ಕೊತೀನಿ ಅಷ್ಟೇ. ಒಂದು 2,000 ರೂಪಾಯಲ್ಲಿ ಇವಾಗ ಕೆಲಸ ಮುಗ್ದೋಯ್ತು ಅಲ್ವಾ. ಇಲ್ಲ ಅಂದರೆ ಒಂದು 20-25 ಸಾವಿರ ರೂಪಾಯಿ ಇಕ್ಕಬೇಕಾಗಿತ್ತು, ಇಲ್ಲಾಂದರೆ ಒಂದು 30,000 ಒಳ್ಳೆ ಮಿಷನ್ ಅಂದರೆ ಒಂದು 30,000 ರೂಪಾಯಿ ಇಕ್ಕಬೇಕಾಗಿತ್ತು. ಅದಕ್ಕೆ ಸರಿ ಅಂತೇಳ್ಬಿಟ್ಟು ನಾನೇನು ಮಾಡಿದೆ, ಈ ಥರ ಕರೆಸಿ ಅವ್ರಿಗೆ ಮಾಡಿಬಿಟ್ಟೆ. ಅಂದರೆ ಈ ಮೆಥಡಲ್ಲಿ ನಾನು ಮಾಡಿಸ್ಬಿಟ್ಟೆ. ನೆಕ್ಸ್ಟ್ ಬಂದು ಡೆಟಾಯ್ಲು ಕಂಫರ್ಟ್ ಬಂದು ನೀವು ಡ್ರೈ ಆಗುತ್ತಲ್ವ, ಬಟ್ಟೆ ಎಲ್ಲ ಒಗೆದು ಎಲ್ಲ ವಾಶ್ ಆದಮೇಲೆ ಡ್ರೈಯರ್ಗೆ ಹಾಕ್ತೀವರಲ್ಲ, ಆವಾಗ ನೀವು ಈ ಥರ ಇದನ್ನೊಂದು ಅರ್ಧ ಮುಚ್ಚಳ, ಡೆಟಾಯ್ಲ್ ಒಂದು ಅರ್ಧ ಮುಚ್ಚಳ ಹಾಕ್ಬಿಟ್ಟು ನೀವು ಡ್ರೈ ಮಾಡೋದ್ರಿಂದ ಸ್ಮೆಲ್ ಸೂಪರಾಗಿರುತ್ತೆ. ನಮಗೆ ಗೊತ್ತಿಲ್ದಿರೋ ಬ್ಯಾಕ್ಟೀರಿಯಾ ಏನಾದರೂ ಇತ್ತು ಅಂದರೆ ಕೂಡ ಅದು ಕಂಪ್ಲೀಟಾಗಿ ಸೂಪರಾಗಿ ಸತ್ತೋಗುತ್ತೆ. ನೆಕ್ಸ್ಟ್ ಬಂದು ಚಿಕನ್ ಚುಕ್ಕ ಮಾಡೋಣ ಅಂತ ನಾನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಯಾವ ಥರ ಮಾಡೋದು ಅಂದರೆ ಫ್ರೆಂಡ್ಸ್ ನೋಡ್ಕೊಳ್ಳಿ, ತುಂಬ ಈಸಿ, ಅದು ತುಂಬ ತುಂಬ ಟೇಸ್ಟಾಗಿರುತ್ತೆ. ಈರುಳ್ಳಿ, ಟೊಮೊಟೊ, ಮತ್ತು ಪೆಪ್ಪರು, ಅರಿಶಿನ ಪುಡಿ, ಮತ್ತು ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ ಸೊಪ್ಪು, ಇಷ್ಟೇ. ಫಸ್ಟ್ ಬಂದು ಎಲ್ಲ ಈ ಥರ ಹಾಕ್ಕೊಂಬಿಟ್ಟು ನಾವೇನು ಮಾಡಬೇಕು, ಒಂದು ಅರ್ಧಂಬರ್ಧಂ ಬಾಡಿಸ್ಕೋಬೇಕು. ಆಮೇಲೆ ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು.
ಇಂಗ್ರೀಡಿಯೆಂಟ್ಸ್ ಇಷ್ಟೇ. ಲಾಸ್ಟಲ್ಲಿ ಧನಿಯಾ ಪುಡಿ ಹಾಕಬೇಕು. ನೀವು ರುಚಿಗೆ ತಕ್ಕಷ್ಟು ಉಪ್ಪು ಬಂದು ನೀವು ಹಾಕ್ಕೋಬಹುದು. ಇವಾಗ ಈ ಥರ ಆದಮೇಲೆ ಏನು ಮಾಡಬೇಕು ಅಂದರೆ ನಾವು ನೋಡಿ ಉಪ್ಪು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಯಾವ ರೆಸ್ಟೋರೆಂಟಲ್ಲಿ ಕೂಡ ಈ ಥರ ಟೇಸ್ಟ್ ಸಿಗೋದಿಲ್ಲ. ನೀವು ಒಂದ್ಸರಿ ಟ್ರೈ ಮಾಡಿಬಿಟ್ಟು ನನ್ನ ಕಮೆಂಟ್ಸಲ್ಲಿ ತಿಳಿಸಿ. ತುಂಬ ಟೇಸ್ಟಾಗಿರುತ್ತೆ. ಒಂಥರ ಏನು ಹೇಳೋದು ಅಂದರೆ ಇನ್ನೂ ತಿಂತಾ ಇರೋಣ ಅಂತ ಅನಿಸುತ್ತೆ. ಬೇರೆ ಯಾವುದೇ ರೀತಿ ಗರಂ ಮಸಾಲ, ಪಟ್ಟೆ, ಲವಂಗ ಅವೆಲ್ಲ ನಾನು ಏನೂ ಹಾಕಿಲ್ಲ. ಮರಾಠಿ ಮೊಗ್ಗು ಅಂಥದ್ದು ಏನೂ ಇಲ್ಲ. ಈಗ ಬಂದು ಒಂದು 1/4 kg ಅಷ್ಟು ಅಥವಾ ಒಂದು ಅರ್ಧ kg ಅಷ್ಟು ನೀವು ಹಾಕ್ಕೋಬೋದು. ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಈ ಥರ ರೆಡಿ ಮಾಡ್ಕೊಳ್ಳಿ. ಇದು ಬಂದು ನನಗೆ 300 ಗ್ರಾಮ್ ಇದೆ, 1/4 kgಗಿಂತ ಸ್ವಲ್ಪ ಜಾಸ್ತಿ ಇದೆ. ಇದು ಬಂದು ಕಬಾಬ್ಗೆ ಸಪ್ರೇಟಾಗಿ ಎತ್ತಿಕ್ಕಿದ್ದೀನಿ. ಕಬಾಬ್ ಸಪ್ರೇಟಾಗಿ ನೋಡಿ, ಇದು ಅದಕ್ಕಂತಲೇ ಸಪ್ರೇಟಾಗಿ ಪೀಸಸ್ಗಳನ್ನ ಹಾಕಿಸ್ದೆ. ಈಗ ಏನು ಮಾಡೋದು ಅಂದರೆ ಅದನ್ನು ಬಂದು ಸಿಮ್ಮಲ್ಲಿಕ್ಕಿ ತಟ್ಟೆ ಮುಚ್ಚಿ ಬೇಯಿಸ್ತಾ ಇರಬೇಕು. ನೋಡಿ, ಅಲ್ಲಿ ತಟ್ಟೆ ಮುಚ್ಚಿಬಿಟ್ಟಿದ್ದೀನಿ ನಾನು. ನೆಕ್ಸ್ಟ್ ಬಂದು ನೋಡಿ, ನಾನು ಸೊಪ್ಸಾರು ಮಾಡಿಬಿಟ್ಟಿದ್ದೀನಿ. ಸೊಪ್ಸಾರು ನಮ್ಮ ಊರ ಹಳ್ಳಿ ಸೊಪ್ಸಾರು, ನಮ್ಮಮ್ಮ ಮಾಡೋದು ಇದೇ ಥರನೇ ಸೊಪ್ಸಾರು. ಇಲ್ಲಿ ಬೇರೆ ಥರ, ಬ್ಯಾಂಗ್ಳೂರಲ್ಲಿ ಬೇರೆ ಥರ ಮಾಡ್ತಾರೆ. ಅನ್ನ ಬಂದು ನಾನು ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ತೀನಿ. ಬೇಕು ಅಂದರೆ ರಾತ್ರಿಗೆ ಬಿಸಿಯಾಗಿ ಮಾಡ್ಕೊಳ್ಳೋದು. ನೆಕ್ಸ್ಟ್ ಕಬಾಬ್ಗೆ ಇಟ್ಟಿದ್ದೀನಿ, ಎಣ್ಣೆ ಇಕ್ಕಿದ್ದೀನಿ, ಬಿಸಿ ಆಗಲಿ ನೋಡಿ. ಈಗ ಬಂದು ನೋಡಿ ಸಿಮ್ಮಲ್ಲಿ ಇಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಬೇಯಿಸಬೇಕು. ಬೇರೆ ಯಾವುದೇ ರೀತಿ ಇದಕ್ಕೆ ಮಸಾಲೆ ಹಾಕೋಂಗಿಲ್ಲ ಫ್ರೆಂಡ್ಸ್. ಬೇರೆ ಇನ್ನೊಂದು ಸರಿ ಹೇಳ್ಕೊಳ್ತೀನಿ ನೋಡಿರಿ. ಪೆಪ್ಪರ್ ಬಂದು ಮೇನ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ತೀನಿ. ಪೆಪ್ಪರು, ಅರ್ಶಿನ ಪುಡಿ, ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಕೊತ್ತಂಬರಿ ಸೊಪ್ಪು, ಉಪ್ಪು, ಮತ್ತು ಲಾಸ್ಟಲ್ಲಿ ಒಂದು ಮುಕ್ಕಾಲು ಭಾಗ ಬೆಂದಿದೆ ಅನ್ನೋವಾಗ ಧನಿಯಾ ಪುಡಿ ಹಾಕಬೇಕು. ಹಾಕ್ಬಿಟ್ಟು ತಿರುಗಿ ಮತ್ತೆ ಕಲಸಿಕ್ಬಿಟ್ಟು ಮತ್ತೇನು ಮಾಡಬೇಕು, ನಾವು ತಟ್ಟೆ ಮುಚ್ಚಿಬಿಡ್ಬೇಕು. ಧನಿಯಾ ಪುಡಿ ಬಂದು ಫಸ್ಟೇ ಹಾಕ್ಬಾರ್ದು. ಒಂದು ಮುಕ್ಕಾಲು ಭಾಗ ಬೆಂದ ಮೇಲೆ, ಚಿಕನ್ ಬೆಂದ ಮೇಲೆ ನಾವು ಧನಿಯಾ ಪುಡಿ ಹಾಕಬೇಕಾಗುತ್ತೆ. ಅದು ಹಾಕಿದ್ಮೇಲೆ ಮತ್ತೆ ತಟ್ಟೆಯಲ್ಲೇ ಮುಚ್ಚಿಟ್ಟು ಸಿಮ್ಮಲ್ಲೇ ಬೇಯಲಿ. ಅದರೊಳಗಡೆ ನಾವು ಕಬಾಬ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈಗ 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 ಹಾಕ್ತಾಯಿದ್ದೀವಲ್ಲ, ಸುಮಾರು ಸರಿ ಕಬಾಬು ಅಂದರೆ ಕಬಾಬ್ ನಾವು ಮಾಡ್ತೀವಿ, ಅದರಲ್ಲಿ ಜಾಸ್ತಿ ಏನು ಹೇಳೋದು ಅಂದರೆ ಒಂಥರ ಕಬಾಬ್ ಎಣ್ಣೆ ನೀವು ನೋಡಿರ್ತೀರಲ್ವ, ಒಂಥರ ಆಗಿಬಿಡುತ್ತೆ ರೆಡ್ ರೆಡ್ಡಾಗಿ. ಅದಕ್ಕೆ ಹಂಗೆ ಆಗಬಾರ್ದು ಅಂದರೆ ಕರ್ಬೇವಿನ ಸೊಪ್ಪು ಹಾಕಬೇಕು. ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ನಮಗೆ ಎಣ್ಣೆಯಲ್ಲಿ ಬಂದು ಜಾಸ್ತಿ ಏನು ಹೇಳೋದು ಅಂದರೆ ಈ ಮಸಾಲೆ ಐಟಮ್ ಬಂದು ಎಣ್ಣೆಯಲ್ಲಿ ಬೀಳೋದಿಲ್ಲ, ಊರೋದಿಲ್ಲ. ನಮ್ಮ ಎಣ್ಣೆ ನಾವು ಯಾವ ಥರ ಹಾಕಿರ್ತೀವೋ ಅದೇ ಥರ ಇರುತ್ತೆ. ನೀವು ಬೇಕಾದ್ರೆ ಚೆಕ್ ಮಾಡಿ ನೋಡಿ.
ಕರ್ಬೇವಿನ ಸೊಪ್ಪು ಹಾಕಿ. ಕರ್ಬೇವಿನ ಸೊಪ್ಪು ಹಾಕಿದ್ರೆ ಅದೊಂಥರ ಕಬಾಬ್ ಒಂಥರ ಡಿಫ್ರೆಂಟ್ ಟೇಸ್ಟು ಕೊಡುತ್ತೆ. ಮತ್ತು ಎಣ್ಣೆದಲ್ಲಿ ಬಂದು ಈ ಮಸಾಲ ಇಳಿಯೋದಿಲ್ಲ. ಒಂದೊಂದು ಸರಿ ಎಣ್ಣೆಲಿ ಇಳಿದುಬಿಡುತ್ತೆ ಮಸಾಲ, ಇದರಲ್ಲಿ ಬಂದು ಇಳಿಯೋದಿಲ್ಲ, ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ಒಂದು ಚೂರು ಕೂಡ ಇಳಿದಿಲ್ಲ, ಎಣ್ಣೆ ಎಣ್ಣೆ ಥರನೇ ಇದೆ. ಇದು ಬಂದು ಆಲ್ಮೋಸ್ಟ್ ಬೆಂದಿದೆ ಫ್ರೆಂಡ್ಸ್, ಬೇಯಲಿ ನೋಡಿ. ಈಗ ಬಂದು ಹೈ ಫ್ಲೇಮ್ ಇಟ್ಬಿಟ್ಟೆ. ಹೈ ಫ್ಲೇಮಲ್ಲಿ ಈಗ ನಾವೇನು ಮಾಡಬೇಕು, ತಟ್ಟೆ ತೆಗೆದುಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಅಂದರೆ ಆ ಇದೆಲ್ಲ ಹೋಗಬೇಕು, ನೀರಿನ ಅಂಶ ಎಲ್ಲ ಕಮ್ಮಿ ಆಗಬೇಕು. ನಿಮಗೆ ಬೇಡ ನೀರಿನ ಅಂಶ ಇರಬೇಕು ಅಂದರೆ ಗ್ರೇವಿ ಥರ ಇರಬೇಕು ಅಂದರೆ ನೀವು ಆಫ್ ಮಾಡಿಬಿಡ್ಬೋದು. ಇಲ್ಲ ನಮಗೆ ಡ್ರೈ ಆಗಿ ಬೇಕು ಅಂದರೆ ನೀವು ಈ ಥರ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ನೀವು ಬಾಡಿಸ್ಕೊಂಡು ಬರ್ತಾ ಇರಬೇಕು. ನೋಡಿ ಫ್ರೆಂಡ್ಸ್, ಎಣ್ಣೆ ಬಂದು ನೋಡಿ, ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ, ಕರಿಬೇವು ಹಾಕುವುದರಿಂದ ಎಣ್ಣೆಯಲ್ಲಿ ಬಂದು ಇದು ಮಸಾಲ ಎಲ್ಲ ಹೀರ್ಕೊಳ್ಳೋದಿಲ್ಲ. ಸುಮಾರು ಕಬಾಬ್ ಎಣ್ಣೆಗಳೆಲ್ಲ ನೀವು ನೋಡಿರ್ತೀರ, ಜಾಸ್ತಿ ಒಂಥರ ಕಲರ್ ರೆಡ್ ರೆಡ್ ಕಲರ್ ಆಗಿಬಿಟ್ಟಿರುತ್ತೆ. ಇದು ಬಂದು ಕರಿಬೇವೆಲ್ಲ ಹಾಕಿದ್ರೆ ಈ ಥರ ಆಗೋದಿಲ್ಲ. ಇದೊಂದು ಟಿಪ್ಪು, ನೀವು ಫಾಲೋ ಮಾಡಿ. ನೆಕ್ಸ್ಟ್ ಬಂದು ಹಾಕ್ತೆ ನೋಡಿ ಫ್ರೆಂಡ್ಸ್, ಈ ಡಿಸ್ಟೆನ್ಸಲ್ಲಿ ಬಂದಿದೆ, ನನಗೆ ಸಾಕು ಅನ್ನಿಸ್ತಾ ಇದೆ. ಬೇಕು ಅಂದರೆ ಇನ್ನೂ ನಾವು ಡ್ರೈ ಮಾಡ್ಕೋಬಹುದು. ಈ ಡಿಸ್ಟೆನ್ಸಲ್ಲಿದ್ದರೆ ಕೂಡ ಓಕೆ. ಪೂರಿಗೆ, ಚಪಾತಿಗೆ, ದೋಸೆಗೆ, ಅನ್ನಕ್ಕೆ ಇದೆಲ್ಲ ಏಳು ಮಾಡಿಸಿದ ಜೋಡಿ ಅಂತಲೇ ಹೇಳ್ಬೋದು. ಅಷ್ಟು ಟೇಸ್ಟಾಗಿರುತ್ತೆ ಕಾಂಬಿನೇಷನ್ಸ್ ಎಲ್ಲ. ನೀವು ಟ್ರೈ ಮಾಡಿ ನೋಡಿ. ಮಟನ್ ಚುಕ್ಕ ಕೂಡ ಇದೇ ಥರ ಮಾಡ್ಬೋದು. ಇದು ಚಿಕನ್ ಚುಕ್ಕ. ನಮ್ಮ ಕಡೆ ಚಿಕನ್ ಚುಕ್ಕ ಅಂತೀವಿ, ನಿಮ್ಮ ಕಡೆ ಏನಂತೀರಾ ಹೇಳಿ. ಈಗ ಚೆನ್ನಾಗಿ ಆಯಿತು. ಇದು ಮಟನ್ ಮಾಡಬೇಕಾದ್ರೆ ಫಸ್ಟೇ ನಾವು ಕುಕ್ಕರಲ್ಲಿ ಕೂಗಿಸ್ಕೊಂಬಿಡ್ಬೇಕು. ಒಂದು 3 ಕೂಗಾದರೂ ಕೂಗಿಸ್ಕೊಬಿಡ್ಬೇಕು. ಆಮೇಲೆ ನಾವು ಈ ಥರ ಮಿಕ್ಸ್ ಮಾಡಬೇಕು. ಇಲ್ಲಾಂದರೆ ಬೇಗ ಮಟನ್ ಈ ಥರ ಮಾಡೋಕ್ಕೆ ಆಗ. ಓಕೆ ಫ್ರೆಂಡ್ಸ್, ನನ್ನ ಮಗನಿಗೆ ಊಟ ಎಲ್ಲ ಹಾಕಿಕ್ಕಿದ್ದೀನಿ. ಈಗ ಬಂದು ಅವನು ಊಟಕ್ಕೆ ರೆಡಿ ಆಗ್ತಾ ಇದ್ದಾನೆ, ಕೈಕಾಲು ಮುಖ ತೊಳ್ಕೊತಾ ಇದ್ದಾನೆ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.